Deepak, ಯಾರದೋ ದ್ವೇಷದ ಮಾತನ್ನು ತಲೆಗೆ ಹಾಕಿಕೊಂಡು ನಿನ್ನದೇ ತಂದೆಯಲ್ಲಿ ಹರಿದಾಡುತ್ತಿರುವ ರಕ್ತವನ್ನು ಕೊಟ್ಟ ಅಬ್ದುಲ್ ರಹೀಮರನ್ನೇ ಅದಷ್ಟೇ ಅಂಗಲಾಚಿ ಬೇಡಿಕೊಂಡ್ರು, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದರು, ಒಟ್ಟಿಗೆ ಆಡಿದರು, ನಿನ್ನ ಕಷ್ಟದ ಸಂದರ್ಭದಲ್ಲಿ ಕೇಳಿದಾಗಲೆಲ್ಲ ಸಹಾಯ ಮಾಡಿದರು. ಸ್ವತಃ ಜನ್ಮ ನೀಡಿದ ನಿನ್ನ ತಾಯಿಯು ಕೈ ಮುಗಿದು ಬೇಡಿಕೊಂಡ್ರು. ಜೀವಕ್ಕೆ ಜೀವವಾಗಿದ್ದ ಸ್ನೇಹಿತನನ್ನೇ ನಿರ್ದಯವಾಗಿ ಕೊಚ್ಚಿ ಕೊಚ್ಚಿ ಹತ್ಯೆ ಮಾಡಿದೆ ಅಲ್ವಾ? ನಿದ್ದೆ ಬಂತ Deepak? ನಿದ್ದೆ ಬಂತ Deepak? ಜೈಲು ಸೇರಿ ಮಾಡಿದ ಆ ಘೋರ ಪಾಪಕೃತ್ಯ ಅರಿವಾದಾಗ ಒಬ್ಬ ಸ್ನೇಹಿತನೂ ಇಲ್ಲ, ದ್ವೇಷ ತುಂಬಿದ ನಾಯಕನೂ ಇಲ್ಲ, ನೀನು ಮಾಡು ನಾವಿದ್ದೇವೆ ಎಂದ ಒಬ್ಬರೂ ಇಲ್ಲ. ನೀನು ನಿನ್ನ ಜೀವನವನ್ನು ಮಾತ್ರ ಕಳೆದುಕೊಂಡದ್ದಲ್ಲ, ನಿನ್ನ ನಂಬಿದ ಆ ನಿನ್ನ ಹೆತ್ತವ್ವನ ಜೀವನವನ್ನು ಅವರ ಕಣ್ಣೀರಿಗೂ ಕಾರಣವಾದೆ. ನಿನ್ನಿಂದ ಹತ್ಯೆಯಾದ ಅಬ್ದುಲ್ ರಹಮಾನ್ನ ತಂದೆ ತಾಯಿ, ಅಣ್ಣ ತಂಗಿ, ಇನ್ನಷ್ಟೇ ಅಂಬೆಗಾಲಿಡುತ್ತಿರುವ ಆ ಪುಟ್ಟ ಪುಟ್ಟ ಮಕ್ಕಳ, ಅಷ್ಟೇ ಅಲ್ಲ, ಈ ಸಮಾಜದ ಕಣ್ಣೀರಿಗೂ ಕಾರಣವಾದೆ. ಒಂದೇ ತಾಯಿಯ ಮಕ್ಕಳಂತೆ ಜೀವಿಸುತ್ತಿದ್ದ ನಿನ್ನೂರಿನ ಅಂದವನ್ನೇ ಕೆಡಿಸಿದೆಯಲ್ವ Deepak? ಮೊನ್ನೆಯಿಂದ ಒಬ್ಬರಿಗೊಬ್ಬರು ಮುಖವನ್ನು ನೋಡದಂತೆ ಮಾಡಿದೆಯಲ್ವ Deepak? ಧರ್ಮ ರಕ್ಷಣೆಯ ಹೆಸರಿನಲ್ಲಿ ನೀನು ಮಾಡಿದ ಹತ್ಯೆಯಿಂದ ಯಾವ ಧರ್ಮ ಉಳಿಯಿತು, ಯಾವ ಧರ್ಮ ಬೆಳೆಯಿತು ಎಂದೊಮ್ಮೆ ಹೇಳಿಬಿಡು Deepak. ಒಂದೊತ್ತಿನ ಊಟಕ್ಕೂ ಪರದಾಡುವ ನಿಮ್ಮಂಥವರ ಜೀವ ಮತ್ತು ಜೀವನವನ್ನು ಗುರಿಯಾಗಿಟ್ಟುಕೊಂಡು ಧರ್ಮ ರಕ್ಷಣೆಯ ಹೆಸರಿನಲ್ಲಿ ಯಾರನ್ನೋ ಹತ್ಯೆ ಮಾಡುವಂತೆ ಪ್ರೇರೇಪಿಸಿದವರು ಐಷಾರಾಮಿ ಜೀವನ ಸಾಗಿಸುತ್ತಿದ್ದಾರೆ ಕಣೋ. ನೊಂದಿದ್ದು ಬೆಂದಿದ್ದು ನಿನ್ನ ಕುಟುಂಬ, ನೀನು ಹತ್ಯೆಗೈದ ಕುಟುಂಬ. ಅನ್ನ ಕೊಟ್ಟ ಜೀವವನ್ನೇ ಬಲಿ ಪಡೆದ ನೀನೆಂತಹ ಧರ್ಮ ರಕ್ಷಕ Deepak, ನೀನೆಂತಹ ಧರ್ಮ ರಕ್ಷಕ.